ಲೋ ಕವಿತಾ, ಸೌಮ್ಯ, ಹೋಗ್ರವ ಒಂಚೂರು ನಾಷ್ಟ ಮಾಡಾಗಿ.
ಹ್ಞೂ ಅವ್ವ, ಮಾಡ್ತೀವಿ ಸುಮ್ಮನಿರವ.
ಅದಕ್ಕೆ ಅಶೋಕ ಬರ್ನೇ ಇಲ್ವಲ್ಲ?
ಮಗ ಕವಿತಾ, ಫೋನ್ ಮಾಡುವೆ.
ಅಪ್ಪ ಆ, ಮಾಡಿದೆ ಕಣಪ್ಪ. ಆ, ಬೆಳಿಗ್ಗೆ ಬರ್ತೀನಿ ಅಂತ ಅಂದ್ರು, ಇವಾಗ ಬರ್ತಾರಂತೆ.
ಅಲ್ಲ ಕಣವ, ಅಚ್ಚುಕಟ್ಟಾಗಿ ಬಿಸಿ ಬಿಸಿ ಊಟ ಮಾಡ್ಕೊಂಡು ಹೋಗೋಕ್ಕಾಯ್ತಿತ್ತಿಲ್ವಾ? ಈಗ ತಂಗ್ಳ ಆರೋದ್ಮೇಲೆ ಬಂದಾರಂತ.
ಅಯ್ಯೋ ಹಂಗುವೇ ಬನ್ನಿ ಬನ್ನಿ ಅಂತ ಫೋನ್ ಮಾಡಿದೆ ಅಪ್ಪ. ಆ, ಬರ್ತೀನಿ ಅಂತ ಅಂದ್ರು, ನಾಳೆ ಬರ್ತೀನಿ ಸುಮ್ಮನಿರು ಅಂತ ಅಂದ್ರು.
ಇದ್ದದವ ಬಾಟ್ನ ಹೆಸ್ರು?
ಹ್ಞೂ ಅದೇ ಕಣ್ರಿ, ಅದೇ ಒಂದು ಕೆ ಜಿ ಅಷ್ಟ ಚಿಕನ್ ಕತ್ತರಿಸ್ಕ ಬನ್ನಿ, ಹೊಸಿ ಕಬಾಬ್ ಬೇಯಿಸ್ಕೊಳ್ಳಿ ಜೊತೆಗೆ.
ಅವ್ವ ಬೇಡ ಸುಮ್ಮನಿರವ, ಅಲ್ಲೇ ಐತೆ ಇನ್ನುವೇ. ಅಯ್ಯೋ ಸುಮ್ಮನಿರ್ ಕವಿತಾ, ಆ, ಕಬಾಬ್ ಬೇಯಿಸ್ಕೊಡಕ್ಕಾಯ್ತದೆ, ಅವ್ರಿಗೆ ಇಷ್ಟ ಅಲ್ವಾ? ಬೇಡ ಸುಮ್ಮನಿರು, ಇನ್ನು ಮಟನು ಚಿಕನು ಬೋಟಿ ಗೊಜ್ಜು ಎಲ್ಲ ಹಂಗೆ ಇದೆ, ಬೇಡ ಸುಮ್ಮನಿರು. ಸುಮ್ಮನೆ ಮಾಡಕ್ಕೆ ಅದನ್ನೇ ಊಟ ಮಾಡಕ್ಕಾಯ್ತದೆ. ಅಯ್ಯೋ ಬಾವನವ್ರಿಗೆ ಇಷ್ಟ, ಸುಮ್ಮನಿರು. ಒಂದು ಕೆಜಿ ತಂದು ಕೊಡ್ಲಿ, ಕಲ್ಸಿಟ್ಕೊಂಡ್ರೆ ಬಂದ ತಕ್ಷಣ ಬಿಸಿ ಬಿಸಿ ಹಾಕೊಡ್ಬೋದು.
ಉಂಕ ತಂದ್ಕೊಡೋಗಿ.
ತಾಡು, ಅಂಗಡಿ ಪಕ್ಕ ತೆಗಿಲಿ, ತಂದು ಕೊಟ್ಟನು. ಒಂದು ಕೆ ಜಿ ಸಾಕಾಯ್ತವೆ ಅಲ್ವಾ?
ಸಾಕು, ಇನ್ನು ಬಾಗ್ನೆಸ್ರು ಚಾಪೀಸು ಗಿಪೀಸು ಎಲ್ಲ ಹಂಗೆ ಇದೆ, ಸಾಕು ಕಂತ ಹೋಗಿ. ಅವ ಬೇಯಿಸ್ಬಿಡ್ಬೇಕಾಗಿತ್ತು ಕಲ ಹುಡ್ಗಿರ್ ಬಂದದು.
ಹ್ಞೂ ಅವ್ವ ಬೇಯಿಸ್ತೀವಿ.
ಹೋಗ್ಬಿಟ್ಟಾರೆ ಬರೀ ಅವ್ವ. ನೋಡು, ಇಲ್ಲಿ ಗಂಟ ಬಂದು ನಮ್ಮ ಮನೆಗೆ ಬಂದಿಲ್ಲ ಅಂತ ಅನ್ಕೊಳಕ್ಕಿಲ್ವಾ?
ಅನ್ಕೊಳ್ಳಿ ಬಿಡಪ್ಪ, ಅನ್ಕೊಳ್ಳಿ ಬಿಡಿ. ಅಲ್ಲ ಕಣಪ್ಪ, ಹೇಳ್ತೀರಲ್ಲ ನೀವು ಇವತ್ತು ಮಗನೂ ಸೊಸೆನೂ ಬಂದ್ಬಿಟ್ಟವ್ರೆ ಅಂದ್ಬಿಟ್ಟು ಮಗಳು ಮರ್ತ್ಬಿಟ್ಟವ್ರಲ್ಲ. ಒಂದೇ ಒಂದು ಫೋನ್ ಮಾಡೋರು, ಒಂದೇ ಒಂದು ಫೋನ್ ಮಾಡಿದ್ರು ನಾನು ಹೋಗ್ದಾರೆ ಇರ್ತಿದ್ದ ನಾನು. ಹಿಂಗೆ ಕೆಲಸ ಅದೇ ನಮ್ಗೆ ಬರೋಕ್ಕಾಗಿಲ್ಲ ಅಂದ್ಬಿಟ್ಟು ಒಂದು ಫೋನ್ ಮಾಡಿ ಅಷ್ಟಿತ್ತಿಲ್ವಾ? ದುಡ್ಡ ಕೇಳಿದ್ರು ಅಂದ್ಬಿಟ್ಟು ಕೊಡ್ಲಿಲ್ಲ ಅಂದ್ಬಿಟ್ಟು ಇವರು ಈ ಥರವ. ಅಲ್ಲ ಅವ್ರಿಗೇನೋ ಬಿಡು, ನಮ್ಮ ಅಣ್ಣ ಅದಕ್ಕೆ ಅವ್ರಿಗೆ ಯಾವಾಗಲೂ ನಾವು ತಲೆ ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ಇವ್ರಿಗಾರೇ ಪರಿಜ್ಞಾನ ಅನ್ನೋದು ಇರ್ಬೇಕಲ್ವಪ್ಪ? ಹೇಳ್ರಪ್ಪ ನೀವೇ, ಜ್ಞಾನ ಇರಬೇಕು ಇರಬಾರ್ದು?
ಇರ್ಬೇಕನವ, ಇರಬೇಕು. ನಿಮ್ಮ ಅಣ್ಣ ಅದಕ್ಕೆ ಅದು ಬುಟಾಕು. ಈಗ ನಮ್ಮ ಮನೆಯೇ ತಕವ, ಒಂದು ದಿವಸವ ಬಂದ್ರೂ ತಿರುಗಿ ನೋಡೋಕ್ಕಿಲ್ಲ. ಆಗೇನೋ ಸುಮಾರಾಗಿದ್ಲು ಅವ್ರ ಅತ್ತೆ ಕುಟೆ ಬಂದು ಅದು ಇದು ಇಸ್ಕೊಂಡು ಹೋಗೋಕ್ಕೆ. ಈಗ ಕೊಡೋಕಂತೂ ಅಲ್ಲ, ಒಂದು ದಿವಸವ ಒಂದೇನು ಕೊಡ್ಲಿಲ್ಲ ಅವಳು. ಇವಳು ಬಾಣ್ಣ ಹೆಸ್ರು ಮಾಡಲಿ, ಮೀನು ಹೆಸ್ರು ಮಾಡಲಿ, ಎಲ್ಲನೂ ಇಸ್ಕೊಂಡು ಇಸ್ಕೊಂಡು ಹೋಗಿ ಉಣ್ತಿದ್ಲು ಗಂಡಂಗೆ ಇಕ್ಕೊಂಡು. ಅಯ್ಯೋ, ನಾನು ಹೋದ್ರೂ ನಿಮ್ಮ ಅವ್ವ ಮಾತ್ರವ ನಾನು ಗಿಂಜಾಡನು ಏನು ಮಾಡೋಕ್ಕೆ ಬಡಿಯಕ್ಳು ಹತ್ರ ಸೇರ್ಸ್ಕೊಂಡಿಯೇ. ಏನವರು ನಮ್ಮ ನೋಡ್ಕೊಂಡಿರೋದು, ನಮ್ಮ ಸಾಕಿರೋದು ಇರಲಿ, ಅವ್ರ ಪಾಡ್ಗವ್ರು ಇರಲಿ, ಅವ್ರ ಪಾಡನ್ನ ಅವ್ರ ಪಾಡ್ಗವ್ರು ಬಿಟ್ಟು ಸುಮ್ಕಿರು ನೀನು, ಅದು ಇದು ಅಂತ ಇದು ಅಂಟಿಸ್ಕೊಬೇಡ ಅವ್ರನ್ನ ಅಂತ ಅಂದೆ. ಇವಳು ನಿಮ್ಮವ್ವ ಕೇಳ್ತಿದ್ದಿಲ್ಲ. ಅವಳು ಯಾವಾಗ ಮನೆಗೆ ಬರ್ದಂಗಾದ್ಲು, ಅದಾದಮೇಲೆ ಇಷ್ಟೆಲ್ಲ ಆದಮೇಲೆ ಎಲ್ಲರೂ ಸಿಗಲಿ ಆಚೆಗೆ ಮುಂಚೆಗೆ ಮಾವ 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 ಅಂತ ಮಾತಾಡ್ಸೋಳು. ಈಗಂತೂ ದುರಹಂಕಾರ ಬಂದು ಸಾಯ್ತಾಳೆ. ಅವಳ್ದು ಬಿಟ್ಟಾಕು. ಈಗ ನನ್ನ ಮಗಳನ್ನ, ನನ್ನ ಹಳಿ ಮೈನ ಕರ್ದು ಬಾಣಿಸ್ಬೇಕಾಗಿರೋದು ಕರ್ತವ್ಯ ಯಾರ್ದು ಹೇಳವ? ನಮ್ಮ ತಾನೇ. ಹಂಗೆ ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಜ್ಞಾನ ಬೇಡವವ?
ಅಯ್ಯೋ ಅದೇ ಕಣಪ್ಪ, ನಿಜವಾಗ್ಲೂ ನಂಗೆ ಅದೇ ಬೇಜಾರಾಗಿದ್ದು ನನಗೆ ಕಣಪ್ಪ. ಅಲ್ಲ ಕಣಪ್ಪ, ನಾನು ಏನಪ್ಪ ಮಾಡಿದ್ದೆ, ನಾನು ಏನು ಮಾಡಿದ್ದೆ? ಅವತ್ತು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೇಳಕ್ಕೆ ಅಂತ ಬಂದಿತ್ತು. ಆಗ ಕೊಡ್ನಿಲ್ವಲ್ಲ ಅಂದ್ಬಿಟ್ಟು ಅಷ್ಟಕ್ಕೆ ಫೋನ ಒಂದು ಫೋನ್ ಮಾಡಿ ಮಾತಾಡ್ನಿಲ್ವಲ್ಲಪ್ಪ ಇವರು. ಒಂದು ಹಬ್ಬಕ್ಕೆ ಬನ್ನಿ ಅಂತ ಕರೀನಿಲ್ವಲ್ಲ ನನ್ನ. ಇನ್ನೊಂದ್ಸತಿ ಅವ್ರ ಮನೆ ಒಳಗೆ ಕಾಲು ಹಾಕ್ಬೇಕಾ ನಾನು?
ಅಯ್ಯೋ ನನ್ ಬೇಡ ಸುಮ್ಮನಿರವ. ಅಯ್ಯೋ ತಾಯಿ, ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊ. ಸಂಬಂಧ ಅನ್ನೋದು ಯಾವತ್ತೂ ಬಿಟ್ಟು ಹೋಯ್ಕಿಲ್ಲ. ಅದನ್ನ ಹೆಂಗೆ ಉಳಿಸ್ಕೊಂಡ್ ಬೆಳೆಸ್ಕೊ ಹೋಗ್ಬೇಕು ಅನ್ನೋದು ಗೊತ್ತಿರ್ಬೇಕು ಅಷ್ಟೇ. ಸುಮ್ಮನಿರತ್ತಾಗೆ, ಬೇಜಾರು ಮಾಡ್ಕೋಬೇಡ, ನೀ ಏನು ಮಾಡಿ.
ಹಂಗಲ್ಲ ಕಣವ, ನಮ್ಮ ಅವ್ವನ್ಗೆ ನಮ್ಮ ಅಪ್ಪನಿಗೆ ಏನಿಲ್ವವ. ಯಾವ ಮದುವೆ ವರ್ಷ ಅದುವೇ ಏನು ಮದುವೆಗೆ ಮೂವತ್ತು ವರ್ಷ ಇಪ್ಪತ್ತು ವರ್ಷ ಆಗದ ಕಣ, ಈಗೇನು ಕರಿಬೇಕು ಅವ್ರನ್ನ ನಂಗಿದ್ದದ. ಮದುವೆ ಆದ್ಮೇಲೆ ನಮ್ಗೆ ಫಸ್ಟ್ ಬರ್ತಿರೋ ದೀಪಾವಳಿ ಇದು ಪರಿಜ್ಞಾನ ಬೇಡವವ ಹೇಳವ ನೀನೇ. ಜ್ಞಾನ ಇಲ್ವಾ ಇವ್ರಿಗೆ? ಅಯ್ಯೋ ಸಿಕ್ಕ ಸುಮ್ಮನಿರೆ. ಯಾಕೆ ನಮ್ಮ ಮನೆಗೆ ಬರಕ್ಕೆ ನಿಂಗೆ ಇಷ್ಟ ಇಲ್ವಾ? ಈಗ ನಮ್ಮ ಅಪ್ಪ ಅಮ್ಮ ನಿನ್ನ ಪ್ರೀತಿಯಿಂದ ನೋಡ್ತಾ ಇಲ್ವಾ ಹೇಳು? ಅಯ್ಯೋ ನಿಜವಾಗ್ಲೂ ಏನೋ ಸ್ವಂತ ತಂದೆ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರಿ ಕಣವ. ಅಪ್ಪನೂ ಅಷ್ಟೇ ನೀನು ಅಷ್ಟೇ. ನನ್ನ ಕನ್ಸು ಮನ್ಸಲ್ಲೂ ನಾನು ನಿಜವಾಗ್ಲೂ ಇನ್ನು ಯಾವ ಕಾಲಕ್ಕೂ ನನಗೆ ನಿಮ್ಮನ್ನ ಇಷ್ಟು ಪ್ರೀತಿ ಕೊಟ್ಟಿರೋದು ನಾನು ಮರೆಯಕ್ಕಿಲ್ಲ ನಾನು. ನಿಜವಾಗ್ಲೂ ನೀವು ಕರೀನಿಲ್ಲ ಅಂದ್ರೆ ನನಗೆ ಎಷ್ಟು ಬೇಜಾರಾಗೋದು ಗೊತ್ತಾ? ಅದ್ರಲ್ಲೂ ಸೌಮ್ಯ ಅಂತೂ ಇಲ್ಲಿ ಬಂದ್ಮೇಲಂತೂ ನನಗೆ ಅಲ್ಲಿ ಇರೋಕ್ಕೆ ಆಗಲಿಲ್ಲ, ಅಷ್ಟೊಂದು ಬೇಜಾರಾಯ್ತಿತ್ತು ನನಗೆ. ಈಗ ಒಂಥರ ಮನಸ್ಸು ಸಮಾಧಾನ ಆಯಿತು.
ಅಯ್ಯೋ ಆಯ್ತು ಸುಮ್ಮನಿರವ. ಅಯ್ಯೋ ನಾನು ಒಂದು ಮಾತು ಹೇಳ್ತೀನಿ ಕವಿತಾ, ಬೇಜಾರು ಮಾಡ್ಕೋಬೇಡ. ಕರೆದ್ರು ಕರೀಲಿ, ಕರೆದಾರ ಇರಲಿ, ನಿನ್ಗೇನು ಕಮ್ಮಿ ಆಗಿಲ್ಲ. ಹಾಂ, ನಿನ್ ಗಂಡ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡ್ತದೆ, ನಿಮ್ಮ ಅತ್ತೆ ಮಾವ ಚೆನ್ನಾಗಿ ನೋಡ್ಕೋತಾರೆ ಎಲ್ಲ. ನಿಮ್ಮ ಕೈ ನಿಮ್ಮ ಬಾಯಿ ಏನು ನಮ್ಮ ಅತ್ತಿಗೇನು ಏನು ಎಷ್ಟು ಹಾಕಿದೆ ಅಕ್ಕಿ ಎಷ್ಟು ಮಾಡಿದ್ರೆ ಇಟ್ಟ ಅಂತ ನೋಡೋದ ಪಾಪ. ನಿಮ್ಮ ಕೈ ನಿಮ್ಮ ಬಾಯಿ ಅಚ್ಚುಕಟ್ಟಾಗಿ ಉಣ್ಕೊಳ್ಳಿ ತಿನ್ಕೊಳ್ಳಿ, ಚೆನ್ನಾಗಿರೋದು ಕರಿಯಾಗಿ. ಹೋಗಿ ನಿನ್ನ ಗಂಡ ನೋಡ್ಕೊಂಡು ನಿನ್ನ ಗಂಡನ ಜೊತೆ ಚೆನ್ನಾಗಿರೋಗು. ಕರೆದ್ರು ಕರೀತಾರೆ, ಕರೆದಾರ ಇರ್ತಾರೆ. ಮಾಡ್ಬೇಕಾಗಿತ್ತು ಫೋನ, ಒಂದು ಫೋನ್ ಮಾಡಿ ಕರೆ ಅನ್ಸ್ತು ಇತ್ತಿತ್ತಿಲ್ವ ಮನೆ ಮಗಳನ್ನ? ಫೋನ್ ಮಾಡಿ ಬವ್ವ ಹಬ್ಬಕ್ಕೆ ಅಂತ ಅಂದ್ಬಿಟ್ಟಿದ್ರೆ ಏನು ಏನಾಯ್ತಿತ್ತು? ಆಗ್ಬಾರ್ದು, ಏನಾಯ್ತಿತ್ತು? ಹೊತ್ತಿಗೆ ಬೆಂಕಿ ಹಾಕು, ಅದು ಏನು ಬುದ್ಧಿ ಕಲ್ತಿದ್ದವ.
ಸಖತ್ ಬೇಜಾರಾಯ್ತು ಅದಕ್ಕೆ ಕಣವ ನನಗಂತೂ.
ಬೇಜಾರು ಮಾಡ್ಕೋಬೇಡ, ಸುಮ್ಮನೆ ಕಂದ. ಅಯ್ಯೋ ಬೇಜಾರು ಮಾಡ್ಕೊಂಡ್ರೆ ಸರಿ ಆದದವ ಕವಿತಾ. ಹೋಗು ಹೋಗಿ ನಾಷ್ಟಕ್ಕೆ ಏನಾರು ಊಟ ಮಾಡಾಗೆ ಹಾಕೊಂಡು ಹೋಗು ಸೌಮ್ಯ.
ಹ್ಞೂ ನಡಿ ನಡಿ ಕವಿತಾ ಹೋಗದ. ಸರಿ ಆಯಿತು.
ಹೋಗಲ್ಲ ಕಬಾಬ್ಗೆ ಚಿಕನ್ ತರ್ಸ್ಕೊಟ್ಟನು, ಒಂಚೂರು ಕಲ್ಸ್ ಮಡಿಕೊಬಿಡಿ, ಪತ್ತೆ ಹಾಕೊಡಿವ್ರಂತೆ.
ಅವ್ವ ಹೋಯ್ತೀನಿ ಕಣವ ಇವತ್ತು. ಏ ಯಾಕೆ ನಾಳೆಗೆ ಹೋಗದ ಸುಮ್ಕಿರು, ಅವರು ಬರ್ತಾರೆ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಾರೆ, ಜೊತೆಲೆ ಹೋಗಾಯ್ತದೆ ಬಾವ ಬಂದ್ಮೇಲೆ. ಅಯ್ಯೋ ಇಲ್ಲ ಅತ್ತೆ ಬಾ ಅಂತವ್ರೆ ಅವರು.
ಅಯ್ಯೋ ಆಸಾಕುನ್ ಫೋನ್ ಮಾಡ್ತೀನಿ ಸುಮ್ಕಿನ, ನಾಳೆ ಜೊತೆಲೆ ಹೋಗಿರಂತೆ ಇರ್ಲೇ ಯಾಕಂಗಾಡಿರಿ, ಬೇಜಾರಾಯ್ತದ.
ಹಂಗಲ್ಲ ಕಣವ, ಪಾಪ ಅಲ್ಲ ಅತ್ತೆ ಮಾಮನಿಗೆ ಅಡುಗೆ ಮಾಡ್ಕೊಡ್ಬೇಕಲ್ಲ, ಬೇಕಾದ್ರೆ ಸೋಮೆ ಇನ್ನೂ ಎರಡು ದಿವಸ ಇದ್ಬಿಟ್ಟೆ ಬರಲಿ. ಹ್ಞೂ ನಾನು ಇರಕ್ಕಿಲ್ಲ ಕಣಪ್ಪ, ಬೇಜಾರಾಯ್ತದೆ ಇಲ್ಲಿ. ಅವ್ವನು ಅಪ್ಪರು ಹೊಲ್ತ ಕಡ್ದೋಯ್ತಾರೆ, ನಾನು ಒಬ್ಳೆ ಇರ್ಬೇಕು ಮನೆ ತಾವು, ನಾನು ಇರಕ್ಕಿಲ್ಲ ಸುಮ್ಕಿರು, ನಾನು ಬರ್ತೀನಿ ನಾಳೆಗೆ ಹೋಗಕ್ಕಾಯ್ತದೆ.
ನಾಳೆಗೆ ಹೋಗಿರಿ, ಹೋಗಿರ್ಲ ಬೇಜಾರು ಮಾಡ್ಕೋಬೇಡಿ. ಹೋಗೋದಿದ್ರೆ ತಿರ್ಗಾಡ್ಕೊಂಡು ಮೂರು ಗಂಟೆ ಮೇಲೆ ಹೋಗ್ಬಿಟ್ಟು ನಿಮ್ಮ ಅವನು ನಿಮ್ಮ ಅಪ್ಪನು ಮಾತಾಡ್ಸ್ಕೊ ಬರೋಗ ಹೋಗಿ.
ಅವ್ವ ನೀನು ಏನಾರು ಅನ್ಕೋ, ನಾನಂತೂ ಹೋಯ್ಕಿಲ್ಲ ಕಣವ, ನಾನಂತೂ ಹೋಯ್ಕಿಲ್ಲ. ನಾನು ಎಷ್ಟು ಮನ್ಸಿಗೆ ನೋವಾಗದೆ ಗೊತ್ತವ ನನಗೆ, ಹೇಳಕ್ಕೆ ಅಸಾಧ್ಯ. ನಾನು ಇಲ್ಲಿ ಬಂದ್ಮೇಲಾರು ಬರ್ತದೆ ನಮ್ಮ ಊರು ನಮ್ಮ ಅಪ್ಪನ ಮೇಲೆ ಕಡಿದೆ, ಒಂದು ಫೋನ್ ಮಾಡಲಿಲ್ಲ. ಇಲ್ಲಿ ಬಂದಿರೋದು ಗೊತ್ತಾಗಿರಕ್ಕಿಲ್ವ, ಯಾರು ಹೇಳಿರಕ್ಕಿಲ್ವಾ?
ಅಯ್ಯೋ ಯಾರೇ ಯಾಕೆ ನಿಮ್ಮ ಅವ್ವ ಅಪ್ಪನಿಗೆ ಗೊತ್ತಾಗಿರ್ತದೆ. ನಮ್ಮೂರಲ್ಲಿ ಜನಗಳು ಒಂದು ಕಡ್ಡಿ ಚಿಟಕ್ ಅನ್ನಂಗಿಲ್ಲ, ಊರು ತುಂಬ ಸಾರ್ತಾರೆ. ಅಂಥದ್ರಲ್ಲಿ ನೀನು ಇಲ್ಲಿಗೆ ಬಂದಿರೋದ ಯಾರು ನೋಡ್ದಾರೆ ಇದ್ದಾರ, ಹೇಳ್ದಾರೆ ಇದ್ದಾರ. ಹೋಗು ಹೇಳಿರ್ತಾರೆ ಕತೆ. ಹೇಳ್ತೀಯ ನನ್ನೇ ಅಷ್ಟೊಂದು ಸಹಾಯ ಮಾಡಿರೋಳ್ಳೆ ನನ್ನೇ ಬೀದಿ ನಿಂತ್ಕೊಂಡು ಯಾವ ಥರ ಮಾತಾಡ್ಬಿಟ್ಟು ಹೋದ್ಲು ಗೊತ್ತಾ? ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅಂದ್ಬಿಟ್ಟು ಕೊಟ್ಟಿರೋ ದುಡ್ಡು ಕೇಳಿದ್ಕೆ ನಿಮ್ಮವ್ವ ಬಾಯಿಗೆ ಬಂದಂಗೆ ಮಾತಾಡಿದ್ಲು ಕಣ್ಣ ಕವಿತಾ. ಆದ್ರೂ ಏನಾದ್ರು ಮಾತಾಡ್ಕೊಳ್ಳಿ ಅನ್ಕೊಂಡು ನಾನು ಏನು ಉಸಿರು ಬಿಡ್ಲಿಲ್ಲ ಕಣವ. ಅಯ್ಯ, ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತು ನನಗಂತುವೆ.
ಹ್ಞೂ ಬೇಜಾರಾಕಿಲ್ವವ? ಈಗ ನನಗೆ ಎಷ್ಟು ಬೇಜಾರಾಯ್ತದ ಹೇಳು. ನನಗೂ ಸಖತ್ ಬೇಜಾರಾಯ್ತದೆ ಕಣವ. ಅಯ್ಯೋ ಸುಮ್ಮನೆ ಕವಿತಾ, ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಯತ್ನೆ ಮಾಡಬೇಡ ನೀನು. ಆಯಿತು, ಏನು ಮಾಡೋಕ್ಕಾಗಲ್ಲ, ಸುಮ್ಮನಿರು. ಅವ್ರಾಗ ಅವ್ರ ತಿಳುವಳಿಕೆ ತಗೋಬೇಕು. ಅದು ಬಿಟ್ಬಿಟ್ಟು ಯಾರು ಏನು ಮಾಡೋಕ್ಕಾಯ್ತದೆ ಹೇಳು. ಪರವಾಗಿಲ್ಲ ಸುಮ್ಕಿರು. ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊತಿಲ್ವ ನಮ್ಮ ಅವನು ನಮ್ಮ ಅಪ್ಪನೂ ನಿನ್ನ ಅಷ್ಟು ಆಸೆ ಮಾಡ್ತದೆ.
ಅಯ್ಯೋ ತಾಯಿ, ನೀನು ಏನಾರು ಅನ್ಕೋ ಕವಿತಾ, ನೀನು ನನ್ನ ಮಗಳಿದ್ದಂಗೆ. ಸೌಮ್ಯ ಹಂಗೋ ನೀನು ಹಂಗೆಯ. ಓ ಬಾ, ಇಲ್ಲಿಗೆ ಬಾ ನೀನು. ಏ ಅವಳು ಏನಾರು ಅನ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ ನೀನು. ನೀನು ಬಂತ ಹೋಯ್ತಾ ಇರವ ನೀನು, ನಮ್ಮ ಮನೆಗೆ ಬವ್ವ ನೀನು. ಕವಿತಾ ಬತ್ತಾಳಲ್ಲ ಹಂಗೆ ಅವಳ ಜೊತೆ, ಸೌಮ್ಯ ಬತ್ತಾಳಲ್ಲ ಹಂಗೆ ನೀನು ಬಾ ಜೊತೆಲಿ, ಸರಿಯಾ?
ನಿಜವಾಗ್ಲೂ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದೀರಿ, ನೆನ್ನೆಯಿಂದನೂ ಅಷ್ಟೊಂದು ಆಸೆಯಿಂದ ಮಾತಾಡ್ಸ್ತೀರಿ, ಕದಾಡಿಸ್ತೀರಿ. ನಿಜವಾಗ್ಲೂ ನಿಮ್ಮ ಋಣ ತೀರ್ಸಕ್ಕಾಗಿಲ್ಲ ಕಣವ. ಓಹೋ, ಋಣದ ಮಾತು ಅಂತ ಯಾಕಂಗಡಿಯ ನೀನು? ನಡಿ ಸುಮ್ಮನೆ ಎದ್ದಿ ಹೋಗು.
ಹೋಗಬಾ, ಎದ್ದು ಹೋಗು, ಮಕ ತೊಳ್ಕೊಂಡು ನಾಷ್ಟ ಗೀಷ್ಟ ಮಾಡಾಗಿ.
ಸರಿ ಬಾ, ಆಯಿತು.
ಅಲ್ಲ, ಅಕ್ಕನಿಗೂ ಅಣ್ಣಂಗೂ ಜ್ಞಾನ ಇಲ್ವ ಮರಗಿತಿ? ಮಗಳನ್ನ ಪಾಪ ಇನ್ನೂ ವರ್ಷ ತುಂಬಿಲ್ಲ ಮದುವೆಯಾಗಿ, ಕರಿಬೇಕು ಹಬ್ಬಕ್ಕಿರೋ ಜ್ಞಾನ ಬೇಡವಾ ಅವಳಿಗೆ? ಅವಳು ಸರಿ ಅದನ್ನ ಹಾಕಕ್ಕ ಹಾಕು.
ಹುಟ್ಟು ಕರುಬಲಿ ಕರುಣೆ ಕನ್ ಮಾಡ ಮಾಡು ಬಂಗವ. ಅವಳೆ ಅಂತ ಕರುಬಲಿ ಅನ್ನೋದು ನಿಮ್ಗೇನು ಗೊತ್ತು? ಅಲ್ಲಕನ್ ಮರೆಯ, ನಾನು ಹೇಳೋದೊಂದು ಒಂಚೂರಾರು ಜ್ಞಾನ ಬೇಡ ಮರೆಯ. ಆ ಸೊಸೆ ಮಗ ಮೊದಲೇ ಎಂಥವ್ರು ಅಂತ ಗೊತ್ತಿಲ್ವ ಅವಳಿಗೆ? ಅವರು ಕಾಲಪುರ ಕಾಲಮಠ ಚೆನ್ನಾಗಿ ನೋಡ್ಕೋತಾರೆ ಅನ್ಕೊಬಿಟ್ಟಿದ್ದಾರೇನೋ. ಅವ್ರು ಎಂಥ ಕ್ರಿಮಿನಲ್ ಬುದ್ಧಿ ಕಲ್ತವ್ರೆ ಅನ್ನೋದು ಅವಳಿಗೇನು ಗೊತ್ತು? ಅಲ್ಲ ಪಾಪ, ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮುಟ್ಟಿರೋರ್ಗೆ ಒಂದು ಹಬ್ಬಕ್ಕೆ ಕರೀನಿಲ್ವಲ್ಲ. ಈ ಕವಿತನ ಗಂಡ ಏನು ಅನ್ಕೊಳಕಿಲ್ಲ? ಈ ಬಡ್ಡಿಗಳಿಗೆ ಎಷ್ಟು ಮಾಡಿದ್ರು ಇಷ್ಟೇ ಕಣೋ ಅಂತ ಅನ್ಕೊಳಕಿಲ್ವ ಮರಿಯ? ಅಯ್ಯಪ್ಪ.
ಮಾಡು ಬಂಗವ, ಮಗ ತಂದಾಗ ಕಾಬಿಟ್ಟ. ಇವು ಏನೋ ಒಂಥರ ಸಿರಿ ಸಂಪತ್ತು ತಿನ್ನ ಉಣ್ಣೋದಕ್ಕೆ ಸಿರಿ ಸಂಪತ್ತು ಬಂದಂಗೆ ಆಡ್ತವೆ ಬಡ್ಡೆವು. ಏನಾದ್ರು ಮಾಡ್ಕೊಳ್ಳಿ ಹೋಗು.
ಅಯ್ಯೋ, ಏನಾರು ಮಾಡ್ಕೊಳ್ಳಿ ಪಾಪ. ಈಗ ಕವಿತೆ ಸೌಮ್ಯ ಹಂಗು ಹಂಗೆ ಕವಿತಾರ ನಮಗೆ ನಮಗೇನು ಯಾಕೆ ತಲೆಗೆಡ್ಸ್ಕೋಬೇಕು? ಹೋಗಿ ತಲೆಗೆಡ್ಸ್ಕೊಳ್ಳೋದು ಬೇಡ. ಕತ್ರಸಸ್ಕೊಬರಾಗಿ ರೋಡಾಗಿ ತೆಗ್ದಿರ್ತಾನೆ ಕತ್ ಚಿಕನ್ ಅಂಗಡಿ.
ಸರಿ ಆಯಿತು, ನೋಡ್ತೀನಿ ತಾಡವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.